ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಪುಟಾಣಿ ಚಟ್ನಿ ಪುಡಿ, ಕೊಬ್ಬರಿ ಚಟ್ನಿ ಪುಡಿ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವಂಥ ಸಾಮಾನೆಲ್ಲ ಇಟ್ಕೊಂಡಿದ್ದೀನಿ, ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ನೋಡಿ, ಇಲ್ಲಿ ಒಂದು ಕಪ್ನಷ್ಟು ಪುಟಾಣಿ ತೊಗೊಂಡಿನಿ, ಕರಿಬೇವು ಕೊತ್ತಂಬರಿ ತೊಗೊಂಡಿನಿ. ಎರಡು ಎರಡು ಥರದ್ದು ಚಟ್ನಿ ಮಾಡ್ತಾಯಿದ್ದೀನಿ, ಪುಟಾಣಿದು ಕೊಬ್ಬರಿದು. ಇಲ್ಲಿ ಎರಡು ಬಟ್ಲಲ್ಲಿ ಕೊತ್ತಂಬರಿ ಕರಿಬೇವು ಇಟ್ಕೊಂಡಿದ್ದೀನಿ, ಎರಡು ಹುಳಿ ಇಟ್ಕೊಂಡಿದ್ದೀನಿ, ಎರಡು ಥರದ್ದು ಬೆಳ್ಳುಳ್ಳಿ ಇಟ್ಕೊಂಡಿದ್ದೀನಿ ಎರಡು ಕಡೆ, ಮತ್ತು ಜೀರಿಗೆ, ಅರ್ಶಿನ ಪುಡಿ, ಉಪ್ಪು, ಖಾರದ ಪುಡಿ ಮೇನಾಗಿ ಬೇಕಾಗಿರೋದು ತೊಗೊಂಡಿದ್ದೀನಿ. ಎಲ್ಲ ಸಾಮಾನು ಬೇಕಾಗಿರುವಂಥದ್ದು ಚಟ್ನಿ ಪುಡಿ ಮಾಡಲಿಕ್ಕೆ. ಅಂದರೆ ಈಗ ಫಸ್ಟಿಗೆ ಪುಟಾಣಿ ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ. ಇದನ್ನು ಮಿಕ್ಸರ್ಗೆ ಹಾಕ್ಕೊಂಡು ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಬೇಕು. ನೋಡಿರಿ, ನುಣ್ಣಗೆ ಪೌಡ್ರ್ ಮಾಡ್ಕೊಂಡಿನಿ. ಈ ಥರ ಪೌಡ್ರ್ ಆಗಬೇಕು ನುಣ್ಣಗೆ, ಅಂದರೆ ಚಟ್ನಿ ಚಲೋ ಆಗಿ ಬರ್ತದೆ. ಈಗ ಒಂದು ಅರ್ಧ ಕಪ್ಪಿನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ರೆಡ್ ಖಾರದ ಪುಡಿ, ಚಿಲ್ಲಿ ಪುಡಿ. ಈಗ ಹಾಕ್ಕೊಂಡು ಅದಕ್ಕೆ ಕೊತ್ತಂಬರಿ, ಕರಿಬೇವು ತೊಗೊಂಡಿರುವಂಥದ್ದು ಎಲ್ಲವನ್ನು ಹಾಕಬೇಕು. ಎಲ್ಲ ಸೂಪರ್ ಅಂದರೆ ಸೂಪರಾಗಿರ್ತದೆ ಚಟ್ನಿ ಪುಡಿ. ಒಂದು ಸಲ ಮಾಡಿ ನೋಡಿ ನೀವು ಸಹ, ಅದು ಗೊತ್ತಾಗ್ತದೆ. ಈಗ ಸ್ವಲ್ಪ ಒಂದು ಚಮಚದಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ, ಬೆಳ್ಳುಳ್ಳಿ ಹಾಕಿದ್ದೀನಿ, ಹುಣಸೆಹಣ್ಣು ಹಾಕಿದ್ದೀನಿ, ಕರಿಬೇವು ಕೊತ್ತಂಬರಿ ಹಾಕಿದ್ದೀನಿ, ಸ್ವಲ್ಪ ಅಂದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಒಂದು ಚಿಟಿಕೆ ಅಷ್ಟು ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ. ಇಷ್ಟನ್ನು ಹಾಕಿ ಸ್ವಲ್ಪ ಶುಗರ್ ಹಾಕ್ತಾಯಿದ್ದೀನಿ, ಸಕ್ಕರೆ. ಸ್ವಲ್ಪ ಹುಳಿ ಹಾಕಿರ್ತೀವಲ್ಲ, ಸ್ವಲ್ಪ ಶುಗರ್ನ ಕೂಡ ಹಾಕಲೇಬೇಕು. ಎಲ್ಲವನ್ನು ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಕು, ಇದನ್ನು ಪುಡಿ ಮಾಡ್ಕೊಳ್ಬೇಕು. ನೋಡಿ, ಪೌಡ್ರ್ ಮಾಡ್ಕೊಂಬಂದಿದ್ದೀನಿ. ಈ ಥರ ನುಣ್ಣಗೆ ಎಲ್ಲ ಪೌಡ್ರ್ ಮಾಡ್ಕೊಳ್ಬೇಕು. ಚಟ್ನಿ ಪುಡಿ ಯಾವ ಥರ ಆಗಿದೆ ನೋಡಿ, ಘಮ ಘಮ ಅಂತ ಎಷ್ಟು ವಾಸನೆ ಬರ್ತಾಯಿದೆ, ಚೆನ್ನಾಗಿ ಪರಿಮಳ ಬರ್ತಾಯಿದೆ. ನೀವು ಸಹ ಮಾಡಿ ಟ್ರೈ ಮಾಡಿ, ಮಾಡಿದರೆ ಗೊತ್ತಾಗ್ತದೆ ಹೇಗೆ ಬರ್ತದೆ. ಇದು ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಆಗ್ತದೆ. ಸೈಡಿಗೆ ಅನ್ನಕ್ಕೆ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಇನ್ನೂ ಸಹ ಒಂದು ತುತ್ತು ಅನ್ನ ಜಾಸ್ತಿ ಸೇರ್ತದೆ. ನೋಡಿದ್ರಲ್ಲ ಯಾವ ಥರ ಪುಟಾಣಿ ಚಟ್ನಿ ಮಾಡ್ಕೊಳ್ಳೋದಂತ. ಈಗ ಕೊಬ್ಬರಿ ಚಟ್ನಿ ಮಾಡುವ. ಕೊಬ್ಬರಿ ಚಟ್ನಿ ಮಾಡಲಿಕ್ಕೆ ಒಂದು ಕಪ್ನಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ, ಒಣ ಕೊಬ್ಬರಿ. ಎಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿರಿ, ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು ಅದನ್ನು, ಒಣ ಕೊಬ್ಬರಿನ. ನೋಡಿರಿ, ಈ ಥರ ನುಣ್ಣಗೆ ಪೌಡ್ರ್ ಮಾಡ್ಕೊಂಡಿದ್ದೀನಿ ಇದನ್ನು ಕೂಡ. ಇದಕ್ಕೆ ತೊಗೊಂಡಿರೋಂಥ ಎಲ್ಲ ಪದಾರ್ಥ ಹಾಕ್ಕೊಳ್ಳುವ. ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ, ಖಾರದ ಪುಡಿ ಎಲ್ಲ ಹಾಕ್ಕೊಳ್ಬೇಕು ಇದಕ್ಕೂ ಸಹ. ನೋಡಿರಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಕ್ಕೊಳ್ಳಿ, ಖಾರದ ಪುಡಿಗೆ ಹಾಕಿರ್ತೀವಿ ಉಪ್ಪು. ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ 1 ಟೀ ಸ್ಪೂನಷ್ಟು. ಇದಕ್ಕೆ ಅರ್ಶಿನ ಪುಡಿ ಏನು ಬೇಕಾಗಿಲ್ಲ, ಇಷ್ಟ ಇದ್ದರೆ ಹಾಕ್ಕೊಬೋದು. ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಹುಣಸೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ನೋಡಿರಿ, ಇಷ್ಟು ಹುಣಸೆಹಣ್ಣು ಹಾಕಲೇಬೇಕು. ಸ್ವಲ್ಪ ಶುಗರ್ ಹಾಕಬೇಕಂತಿಲ್ಲ ಇದಕ್ಕೆ, ನೀವು ಬೇಕಿದ್ದರೆ ಹಾಕ್ಕೊಳ್ಳಿ ಸಕ್ಕರೆನ. ನೋಡಿರಿ, ಒಂದು ಅರ್ಧ ಕಪ್ನಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ, ಚಿಲ್ಲಿ ಖಾರದ ಪುಡಿ. ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ರುಬ್ಕೊಳ್ಬೇಕು. ನೋಡಿರಿ, ಈಗೆಲ್ಲ ಪದಾರ್ಥ ಹಾಕಿ ಆಯಿತು. ನುಣ್ಣಗೆ ಪೌಡ್ರ್ ಮಾಡ್ಕೊಂಬರುವ ಇದನ್ನು. ನೋಡಿರಿ, ಚಟ್ನಿ ಪುಡಿ ರೆಡಿ ಆಯಿತು. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿದೆ. ದೋಸೆಗೆ, ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಎಲ್ಲಕ್ಕೂ ಆಗ್ತದೆ. ಇದು ಕೂಡ ಅಕ್ಕಿ ರೊಟ್ಟಿಗೆ, ರಾಗಿ ರೊಟ್ಟಿಗೆ ಅಂತೂ ಸೂಪರಾಗಿರ್ತದೆ. ಜೋಳ ರೊಟ್ಟಿಗೆ ಒಂದು ಸಲ ಟ್ರೈ ಮಾಡಿ ಗೊತ್ತಾಗ್ತದೆ ಹೇಗೆ ಬಂತಂತ. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ. ನೀವು ಒಂದು ವಾರ 15 ದಿನಕ್ಕೆ ತನಕ ಇಟ್ಟರೆ ಏನಾಗೋದಿಲ್ಲ. ಒಂದು ಡಬ್ಬದಲ್ಲಿ ಹಾಕಿಟ್ಕೊಂಡು ಸ್ಟೋರ್ ಮಾಡಿಕೊಂಡು ಬೇಕಾದಾಗ ಹಚ್ಕೊಂಡು ತಿನ್ಬೋದು. ನೋಡಿದ್ರಲ್ಲ ಯಾವ ಥರ ಮಾಡೋದಂತ ಎರಡು ಥರದ ಚಟ್ನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಹೆಚ್ಚು ಹೆಚ್ಚು.